ಸ್ವಲ್ಪ ಹಿಂಗೆ ಅಂದ್ಲು. ನಾನು ಪಕ್ಕದಲ್ಲಿದ್ದನಿಗೆ ಹೇಳಿದೆ, ಇದು ಯಾಕೆ ಎಡವಟ್ಟಾತೈತೆ ನೋಡು ಅಂತ. ಹಂಗಂದು ಮೂರೇ ಸೆಕೆಂಡು ಫುಲ್ ಕತ್ತಳ್ಳಾಡ್ಸಿದ್ಲು,
ಏನಂತ?
ಬೇಡ ಅಂತ, ಅಕ್ಕಲ ಅಂತ.
ಆಮೇಲೆ ಹುಡುಗ ಕೇಳದ್ನ?
ಆ ಹುಡುಗ ನೀಟಾಗಿ ಕೇಳಿದ.
ಹುಡುಗ ಕೇಳದ್ನ ಆಮೇಲೆ? ಹಾ
ಅವು ಪಾಪ ಕಣ್ಣೀರು ಹಾಕ್ಬಿಟ್ಟ. ಕೇಳಿ ಆಮೇಲೆ ಬಿಲ್ಕುಲ್ ಬೇಡ ಅಂತ ಹುಡುಗಿ ಇದು ಮಾಡಿದ್ಲು. ಆಮೇಲೆ ಇನ್ನು ಶುರು ಆತು ಜಗಳ.
ಯಾಕೆ ಬೇಡ ಅಂತ?
ಹುಡುಗಿ ಏನೋ ಬೇರೆ ಲವ್ ಅಂತೆ, ಹಂಗಾಗಿ ಅದು ಹಾಂ ಮೊದಲೇ ಹೇಳ್ಬೋದಾಯ್ತು. ಈಗ ಅವ್ರ ಅಪ್ಪ ಅವನು ಜೀವ ಬೆರ್ಚ್ಗೆ ಸುಟ್ಟು ಹಾಕಿದ್ಲು. ಹಾಂ, ಅವರಪ್ಪ ಅವನು ಈಗ ಜೀವ ಬೆರ್ಚ್ಗೆ ಸುಟ್ಟು ಹಾಕಿದ್ಲು. ಈಗ
ಈಗ ಅಪ್ಪ ಅವ್ರ ಅಪ್ಪ ಅಮ್ಮ ಒಳ್ಳೆ ಹುಡುಗನ ಹುಡುಕಿದ್ದಾರೆ ಪಾಪ.
ಭಾರಿ ಒಳ್ಳೆ ಹುಡುಗ ಇವನು, ಮಾಸ್ಟ್ರು, ಭಾರಿ ಒಳ್ಳೆ ಹುಡುಗ.
ಎಲ್ಲ ಮುಗಿದು ತಾಳಿ ಕಟ್ಟೋ ಟೈಮಲ್ಲಿ
ಇನ್ನೇನು ಕಟ್ಟಬೇಕು, ಒಂಚೂರು ಕತ್ತು ಅಳ್ಳಾಡ್ಸಿದ್ಲು, ಎರಡೇ ಸೆಕೆಂಡು ಅಕ್ಕೆ ಎಲ್ಲ ಅಂದ್ಲು.
ಆಮೇಲೆ ಅವ್ರೇನು ಹುಡುಗಿ ಮಾತಾಡ್ತಿಲ್ವಾ? ಏನೋ ಏನಾಯ್ತು?
ಅವ್ರ ಮನೆಯವ್ರ ಪಾಪ ಖಾಲಿ ಬಿದ್ದು ಕೇಳ್ಕೊಂಡ್ರು, ಏನು ಮಾಡ್ಯಾರೋ ಅವಳು ಒಪ್ನಿಲ್ಲ.
ಹುಡುಗಿ ನೀನು ಓದ್ಕೊಂಡಿದ್ಯಾ?
ಹುಡುಗಿ ಅದು ನಮಗೆ ಗೊತ್ತಿಲ್ಲ, ಓದಿರ್ಬೋದು, ಅದು ನಮಗೆ ಗೊತ್ತಿಲ್ಲ.
ಓದಿದ್ಯಾ ಹುಡುಗಿ?
ಹುಡುಗ ಮಾಸ್ಟ್ರು.
ಈಗ ಏನಾಯ್ತು ಈಗ ಮದುವೆ?
ಈಗ ಕಿತ್ತೋಯ್ತು, ಕ್ಯಾನ್ಸಲ್ ಆಯಿತು. ಈಗೇನ ಟೇಷನಿಗೆ ಕರ್ಕೊಯಾರ ಹುಡುಗಿಯ. ಇನ್ನೊಂದು ಈಗ ಇವರು ಎರಡು ಕಡೆಯೂ ಖರ್ಚುಬಿಟ್ಟು ಅದೇನು ಮಾಡ್ತಾರೆ ನೋಡಬೇಕು.
ಎಲ್ಲ ರೆಡಿ ಆಗಿತ್ತಾ? ಅಡುಗೆ ಗಿಡಿಗೆ ತಿಂಡಿ
ಎಲ್ಲ ರೆಡಿ, ಎಲ್ಲ ಫುಲ್ ರೆಡಿ ಐತಿ, ಎಲ್ಲ ವೇಸ್ಟ್.
ಮುಹೂರ್ತ ಒಂದು ಆಗ್ಬೇಕಾಗಿತ್ತಷ್ಟೇ.
ಹಾಂ,
ಎಲ್ಲ ಶಾಸ್ತ್ರ ಎಲ್ಲ ಮಾಡಿದ್ರ?
ಶಾಸ್ತ್ರ ಇನ್ನೇನೋ ಮುಂಚೆ ಸ್ವಲ್ಪ ಇದು ಮಾಡಿ ತಾಳಿ ಕಟ್ಟಿಸ್ಬೇಕು, ಅಷ್ಟೊತ್ತಿಗೆ ಕ್ಲೋಜು.
ಆ ಥರದ ಸೂಕ್ಷ್ಮ ಮನಸ್ಸಲ್ಲಿ ಗೊತ್ತಾಗಿಲ್ಲ.
ಒಂದು ಚೂರು ಯಾರಿಗೂ ಬಾಯ್ ಬಿಟ್ಟಿಲ್ಲ, ಅದು ಗೊತ್ತೇ ಇಲ್ಲ. ತಾಳಿ ತಗೋ ಬಂದಾಗಲೇ ಗೊತ್ತಾಯ್ತು, ಒಂಚೂರು ಕತ್ತು ಅಳ್ಳಾಡಿಸ್ತಿದ್ದಂಗೆ ಟಾಪ್ ಆಗಲೇ. ಹುಡುಗಿ ಬಿಲ್ಕುಲ್ ಒಪ್ನಿಲ್ಲ.
ಹುಡುಗಿ ಮನೆಯವ್ರು ಏನಂತಾರೆ?
ಹುಡುಗಿ ಮನೆಯಾರ ಅವ್ರು ಏನು ಮಾಡ್ತಾರೆ ಪಾಪ, ಅಳ್ತಾವ್ರೆ. ಇನ್ನು ಹುಡುಗ ಮನೆಯವರು ಪಾಪ ಇನ್ನು ಇಷ್ಟು ಈಗಲೇ ಹಿಂಗಾದ್ರೆ ತಾಳಿ ಕಟ್ಟಿದ ಮೇಲೆ ಇದ್ರೆ ಅವ್ರ ಮನೆ ಉಳಿಯೋದ ಒಳ್ಳೇದಾತು. ಇದ್ರ ಬದಲು ಒಂದು ಎರಡು ನಿನ್ನೆ ಮೊನ್ನೆ ಹತ್ರ ಹೋಗ್ಬಿಟ್ಟಿದ್ರೆ ಇನ್ನೂ ಒಳ್ಳೇದಾಗೋದು. ಅವ್ರಿಗೂ ತೊಂದರೆ ಆತರ್ನಲ್ಲ, ಇವ್ರಿಗೂ ತೊಂದರೆ ಆತರ್ನಲ್ಲ. ಹರೀಶ್ ಅಂತ.
ನೀವು ಸುಮ್ಮನೆ ಯಾಕೆ ಮಾಡ್ತಾರ ಯಾವನು?
ಬೇಡ, ನನಗೆ ಇಷ್ಟ ಆಗ್ತಿಲ್ಲ, ಭಯ ಆಗ್ತದೆ. ನಾನು ಒಂದ್ ಐದ್ ನಿಮಿಷ ಮತ್ತೆ ಹುಡುಗ ಹುಡುಗಿ ರೂಮಿಗೆ ಹೋದ್ರು, ಮಾತಾಡಿದ್ರು ನನಗೆ.
ಯಾರು ಫೋನ್ ಬಂತು?
ಹುಡುಗಿಗೆ ಹುಡುಗಿ ಫೋನ್ ಬಂದ ಮಾತಾಡಕ್ಕೆ ನಂಗೆ ಭಯ ಆಗ್ತದೆ.
ಹ್ಮ್.
ನನ್ಗೆ ಹೋಗ್ಬಿಟ್ಟು ಕೋಣೆಲಿ ಹುಡುಗ ಹುಡುಗಿ ಮಾತಾಡಿದ್ರೆ ಮದ್ವೆ ಬೇಡ ನನಗೆ, ನಂಗೆ ಬೇಡ, ಭಯ ಆಗ್ತದೆ, ನಮ್ಮ ಅಪ್ಪ ಅಮ್ಮನ್ ಬಿಟ್ಟು ಹೋಗಲ್ಲ ಅಂತ.
ಯಾರು ಹಂಗೆ ಹೇಳ್ತಿರೋದು?
ಹುಡುಗಿ.
ಮದುವೆ ಇನ್ನೇನ್ ಮುಹೂರ್ತ ಆಗೋ ಟೈಮ್ಗೆ ಅಂತ
ಆ ನೋಡ್ತಾ ಇನ್ನೇನ್ ತಾಳಿ ಕಟ್ಬೇಕು ಅಷ್ಟು.
ಯಾಕೆ ಬೇಡ ಅಂತಿದ್ದಾರೆ ಈಗ ನಿಮ್ಗೆ ಗೊತ್ತಿದ್ದಂಗೆ?
ಇವಾಗೇನೋ ಬೇರೆ ಹುಡುಗನ್ ಇಷ್ಟಪಟ್ಟಿದ್ದಾರೆ ಅಂತಿದ್ದಾರೆ.
ಮೊದ್ಲೇ ಹೇಳ್ಬೇಕಿತ್ತಲ್ವಾ?
ಹುಡುಗ ಬೇರೆ ಕ್ಯಾಸ್ಟ್ ಅಂತೆ.